ಸರ್, ಇನ್ನೊಂದು ಅಂತ ಅಂದರೆ ಒಳಗಡೆ ನಿಮ್ಮ ವಿಷಯದಲ್ಲಿ ಚರ್ಚೆ ಆಗಿದ್ದು ಈಶಾನಿ ಅವ್ರದ್ದು, ಅಂದರೆ ಅವ್ರು ಆಚೆ ಬಂದಿರ್ತಾರೆ, ಮತ್ತೆ ರೀ ಎಂಟ್ರಿ ತಾಂತಾರೆ.
ಯಾವುದು ಆ ದೃಷ್ಟಿ ವಿಷಯನ?
ಒಂದು ಕಾಗೆ ಸಿಂಪತಿ ಕಾರ್ಡು, ಆ ವಿಷಯ ಬಂದಾಗ ನಿಮ್ಗೆ ಹೇಗೆ ಅನ್ನಿಸ್ತಾರೆ ವೈಯಕ್ತಿಕವಾಗಿ?
ಆ ಹಾ ಹಾ ಆ ಕ್ಷಣದಲ್ಲಿ ಬೇಜಾರಾಯ್ತು, ಯಾಕೆ ಹಿಂಗೆ ಅಂದ್ರಲ್ಲ ಅಂತ ಒಂದಿನ.
ಹ್ಮ್ ಹ್ಮ್
ಅದಾದ್ಮೇಲೆ ಅದಕ್ಕೆ ತಕ್ಕನಾಗಿ ಏನಾಗ್ಬೇಕಾ ಅದು ಆಗಿದೆ, ಬಿಟ್ಬಿಡಿ ಅಲ್ಲಿಗೆ. ಸರ್ ಕೂಡ ಒಂದು ಮಾತು ಮಾತು ಹೇಳಿದ್ದಾರೆ, ಹೊರಗಡೆನೂ ಕೆಲವು ಜನ ಅವ್ರಿಗೆ ಕೆಲವು ಮಾತುಗಳು ಹೇಳಿದ್ದಾರೆ, ಬಿಟ್ಬಿಡಿ ಅಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ಗೊತ್ತು, ಯಾರು ನನ್ನ ಮೇಲೆ ಮಾತಾಡ್ತಿದ್ರು ಅವರೇ ಈಗ ನನ್ನ ಪರವಾಗಿ ಮಾತಾಡೋಕೆ ಶುರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಎಷ್ಟೋ ಒಂದ್ ಕಡೆ ನಾನು ನೋಡ್ತಾ ಬರ್ತಾ ಇದ್ದೀನಿ, ಇವರೇನ ಅವರು ಅಂತ ಅನ್ಸಕ್ ಶುರು ಆಗಿದೆ ನನಗೆ. ಅಂತ ಒಂದು ಬದಲಾವಣೆ, ಅದಕ್ಕೆ ನಾನು ತುಂಬಾ ತುಂಬಾ ಖುಷಿ ಆಗಿದೆ, ಋಣಿಯಾಗಿದ್ದೀನಿ ಅವ್ರಿಗೆಲ್ಲ. ನನ್ನ ಇದ್ದಂಥ ರೀತಿ ನೋಡಿ ಪ್ರೀತಿಸೋದಕ್ಕೆ. ಅವ್ರಿಗೇನು ಮಾಡಬೇಡಿ, ಬಿಟ್ಬಿಡಿ ಹೆಣ್ಮಗಳು.
ಸೊ ಅಂದರೆ ನಿಮ್ಮ ಇಂಟರ್ವ್ಯೂಸ್ನು ನೋಡ್ತಾ ಇದ್ದೀನಿ ನಾನು, ಯಾಕೆಂದರೆ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಈಗಲೂ ನಮ್ಮ ಇಂಟರ್ವ್ಯೂವಲ್ಲೂ ಕೂಡ ತುಂಬ ಜನ ಆಚೆ ಬಂದಿರೋರ್ಗೆ ಇಂಟರ್ವ್ಯೂ ಮಾಡಿದಾಗ ತುಂಬ ಮಾತಾಡಿದ್ದಾರೆ ನಿಮ್ಮ ಬಗ್ಗೆ.
ಹ್ಮ್
ನೀವು ಅವ್ರ ಬಗ್ಗೆನೇ ಮಾತಾಡ್ತಿಲ್ಲ, ಆ ದೊಡ್ಡ ಗುಣಕ್ಕೆ ನಿಜವಾಗ್ಲೂ thanks ಅಂತಲೇ ಹೇಳ್ಬೇಕು ಆ ವಿಷಯ.
ಆ ಥರ ಏನಿಲ್ಲ. ಎಲ್ರದ್ದು ಒಂದು ಬಂದಿರೋದೇನಂದ್ರೆ ಹದಿನೇಳು ಜನ ಹತ್ತೊಂಬತ್ತು ಜನ ಏನ್ ಬಂದಿದ್ದಾರೆ ಅಲ್ಲಿ, ಎಲ್ಲರೂ ಒಂದೊಂದು ಕನ್ಸುಗಳು ಇಟ್ಕೊಂಡ್ ಬಂದಿರ್ತಾರೆ ಜೀವನ ರೂಪಿಸ್ಕೋಬೇಕು ಅಂತ. ಎಲ್ಲ ಬ್ಯಾಗೇಜ್ ಇಲ್ಲದೆ ಬಂದ್ರು, ಏನು ಇರ್ಲಿಲ್ಲ ಅವ್ರ ಬೆನ್ನಿಂದೆ. ನಾನು ದೊಡ್ಡ ಬ್ಯಾಗೇಜ್ ಹೊತ್ಕೊಂಡು ಬಂದಿದ್ದೆ, ಒಂದಷ್ಟು ಆಪಾದನೆಗಳು ಹೊತ್ಕೊಂಡು ಬಂದಿದ್ದೆ. ಅವ್ರು ಏನು ಇಲ್ಲದೆ ಬಂದಿದ್ರು. ಹೊರಗಡೆ ಬರ್ಬೇಕಾದ್ರೆ ಒಂದಷ್ಟು ಆಗಿದೆ ಅಂತ ಗೊತ್ತಾಯ್ತು ಅವ್ರ ಮೇಲೆ, ಈ ತರ ಈ ತರ ಆಗಿದೆ ಅಂತ. ಅದು ನನ್ನ ಮೇಲೆ ಅವ್ರು ಆ ಥರ ಮಾತಾಡಿದಕ್ಕೆ ಆಗಿದೆ ಅಂದ್ರೆ ಆಗೋದ್ ಬೇಡ, ಬಿಟ್ಬಿಡಿ ಆ ವಿಷಯನ. ಅವ್ರ ತಲೆ ಮೇಲೆ ಇಳಿದಿರೋ ಭಾರನೂ ಇಳಿದು ಬಿಡ್ಲಿ, ಬದುಕೊಳ್ಳಿ, ಚೆನ್ನಾಗಿರ್ಲಿ ಅವರೆಲ್ಲ ನಮ್ಮ ಕಣ್ಣೆದುರಿಗೆ.